ಅಣ್ಣ ನಮಸ್ತೆ.
ಹಾ, ನಮಸ್ತೆ.
ಬ್ಯಾಚುಲರ್ ಪಾರ್ಟಿ ರಿಲೀಸ್ ಆಯಿತು, ನಾನು ನೋಡಿದೆ.
ಹ್ಮ್ ಹ್ಮ್
ಅದರಲ್ಲಿ ಕೂಡ ಕೌಂಟರ್ ಡೈಲಾಗ್ಗಳಿದೆ, ಹಾಗೆ ಇದರಲ್ಲೂ ಕೂಡ ಕೌಂಟರ್ ಡೈಲಾಗ್ಗಳಿದೆ. ಸೊ ಬ್ಯಾಚುಲರ್ ಪಾರ್ಟಿಗೂ ಮತ್ತೆ ಈ ಮಾರಿಗೋಲ್ಡ್ಗೂ ಕಂಪೇರ್ ಮಾಡಿದ್ರೆ ಏನ್ ಡಿಫ್ರೆನ್ಸ್ ಅಂತ?
ಬ್ಯಾಚುಲರ್ ಪಾರ್ಟಿ ಕಂಪ್ಲೀಟ್ ಆಗಿ ಒಂದು comedy cinema ಆಗಿತ್ತು. ಮಾರಿಗೋಲ್ಡ್ ಒಂದು ಕ್ರೈಮ್ ಥ್ರಿಲ್ಲರ್ ಅಂತ ಹೇಳ್ಬೋದು. ಅಂದ್ರೆ ಡ್ರಾಮಾನು ಇದೆ, ಥ್ರಿಲ್ಲರ್ ಇದೆ, ಕ್ರೈಮ್ ಇದೆ.
ಓಕೆ.
ಆಮೇಲೆ ರಿಲೇಶನ್ಶಿಪ್ಗೆ ಒಂದಷ್ಟು ಒಂದು ವ್ಯಾಲ್ಯೂನ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಆ ತರ ಒಂದು cinema Marigold, bachelor party comedy.
Okay, so ಗಾಳಿಪಟ ಚಿತ್ರದಲ್ಲಿ golden star ganesh ಅವರು ಯಾವ ತರದ ಡೈಲಾಗ್ಗಳನ್ನ ಹೊಡಿತಿದ್ರು, ಅದೇ ತರ ಡೈಲಾಗ್ಗಳನ್ನ ಇದರಲ್ಲಿ ನೀವು ಹೊಡೆದಿದ್ರ, ಒಟ್ನಲ್ಲಿ ಕೌಂಟರ್ ತರ. ಸೊ ಇದರಲ್ಲಿ ಲೈಕ್ ನಿಮ್ದು ಡೈಲಾಗ್ ಡೆಲಿವರಿ ಎಲ್ಲ ತುಂಬಾ ಡಿಫ್ರೆಂಟ್ ಆಗೇ ಇದೆ. ಸೊ ಅದನ್ನ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ರಾಘು ಅವರು, ನಮ್ಮ ಡೈರೆಕ್ಟರ್ ರಾಘವೇಂದ್ರ ನಾಯಕ್ ಅವರು, ಒಂದು 3 ದಿವಸ ಮುಂಚೆ ನಾವು ಸಿಕ್ಕಿದ್ವಿ. ಅಂದ್ರೆ ಯಾವ ತರ ಪ್ಯಾಟರ್ನ್ ಅಲ್ಲಿ ಹೇಳೋಣ, ಅಂದ್ರೆ ಅಂಡರ್ ಪ್ಲೇ ಮಾಡ್ಬೇಕಾ ಅಥವಾ ಓವರ್ ಪ್ಲೇ ಮಾಡ್ಬೇಕಾ ಅಥವಾ ಲೌಡ್ ಆಗಿ ಹೇಳ್ಬೇಕಾ ಅಥವಾ ಸಟಲ್ ಆಗಿ ಹೇಳ್ಬೇಕಾ, ಈ ತರದ್ದೆಲ್ಲ ಒಂದಷ್ಟು ಡಿಸ್ಕಸ್ ಮಾಡಿದ್ವಿ. ಅದೆಲ್ಲ ಮಾಡಿದ್ಮೇಲೆ ಈ ತರ ಒಂದು ಈ ಪ್ಯಾಟರ್ನ್ ಅಲ್ಲಿ ಬರೋಣ ಅಂತ ಈಗ ನೀವೇನ್ ಟೀಸರ್ ನೋಡಿದ್ರಲ್ಲ, ಆ ಪ್ಯಾಟರ್ನ್ ಅಲ್ಲಿ ನಾವು ಇಡೀ ಸಿನಿಮಾದಲ್ಲಿ ನಾವು ತೋರಿಸಿದೀವಿ. ಅದೇ ಸಾಕಷ್ಟು ಅಂದ್ರೆ ಈ ಡೈಲಾಗ್ ಕೂಡ ಅಷ್ಟೇ, ರಘು ಅವರು ಡೈಲಾಗ್ ಬರೆದಿದ್ದಾರೆ. ಅವ್ರ ಸಂಭಾಷಣೆ ಕೂಡ ತುಂಬಾ ಅದ್ಭುತವಾಗಿದೆ. ಆ ಪಂಚ್ ಪಂಚ್ ತರಾನೇ ಇದೆ. ನಾನೊಂದು ಡೈಲಾಗ್ ಹೇಳಿದ್ರೆ ಅವರು ಆಪೋಸಿಟ್ ಅವರು ಒಂದು ಡೈಲಾಗ್, ಆಂಟಾಗನಿಸ್ಟ್ ಒಂದು ಡೈಲಾಗ್. ಸೊ ಈ ತರದ್ದು ಒಂದು ಆ ಜುಗಲ್ಬಂದಿ ಇದೆ, ಅದು ತುಂಬಾ ಚೆನ್ನಾಗಿದೆ.
ಓಕೆ, ಸಹ ಕಲಾವಿದರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನನಗೆ ಸಂಗೀತ ಶೃಂಗೇರಿ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೋತಾರೆ. ಅವರು ಇವಾಗ ಎಲ್ಲರ ಮನೆ ಮನೇಲೂ ಅವ್ರದ್ದೇ ಮಾತುಗಳು, ಅದೇ ಆ ಶೋದೇ ಮಾತುಗಳು ನಡೀತಾ ಇದೆ. ಸೊ ಹಾಗಾಗಿ ಅವರ ಖ್ಯಾತಿ ನಮ್ಮ ಸಿನಿಮಾಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಜೊತೆಗೆ ಅವ್ರ ಪರ್ಫಾರ್ಮೆನ್ಸ್ ಕೂಡ ಅದ್ಭುತವಾಗಿದೆ. ನೀವು cinema ನೋಡಿದ್ರೆ ಗೊತ್ತಾಗುತ್ತೆ ಅವ್ರದ್ದು ಏನ್ ಪಾತ್ರ ಅಂತ.
ಓಕೆ, ಸಂಗೀತ ಶೃಂಗೇರಿ ಅವ್ರನ್ನ ಬಿಟ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ ಫೇವ್ರೆಟ್ ಯಾರು ಸರ್?
ಕಾರ್ತಿಕೇ ಇದ್ದಿದ್ದು, ಯಾಕೆ ನನ್ಗೆ ಕಾರ್ತಿಕ್ ಪರಿಚಯ. ಸೊ ಹಾಗಾಗಿ ನನಗೆ ಇದ್ದಿದ್ದೇ ಇಬ್ರು, ಸಂಗೀತ ಇಲ್ಲ ಕಾರ್ತಿಕ್.
ಓಕೆ,
ಸೊ ಯಾರಿಗಿದ್ರು ಖುಷಿ ಆಗ್ತಾ ಇತ್ತು, ಬಟ್ ಯಾ ಹೌದು.
ಕಾರ್ತಿಕ್ ಗೆದ್ರು. ಓಕೆ, ಸೊ ಫೈನಲಿ ಮಾರಿಗೋಲ್ಡ್ ಚಿತ್ರಕ್ಕೆ ಒಳ್ಳೇದಾಗ್ಲಿ. Thank you so much.
Thank you.